ತುಮಕೂರಿನ ಡಾಕ್ಟರ್ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ರಂಗಸಂಪದ ತಂಡದಿಂದ ಪ್ರದರ್ಶನ ಕಂಡ ಹಿರಿಯ ನಟಿ ಮಾಜಿ ಸಚಿವೆ ಉಮಾಶ್ರೀ ಅವರ ಅಭಿನಯದ ಶರ್ಮಿಷ್ಠೆ ಏಕವ್ಯಕ್ತಿ ನಾಟಕ ಪ್ರದರ್ಶನದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಮಾಜಿ ಸಚಿವ ಕೆಎನ್ ರಾಜಣ್ಣ, ಪ್ರಜಾಪ್ರಗತಿ ಸಂಪಾದಕರಾದ doctor S Naganna, P U D D doctor Balagurumurthy ಸೇರಿ ರಂಗಸಂಪದ ತಂಡದ ಹಲವರು ರಂಗಾಸಕ್ತರು, ತುಮಕೂರಿನ ರಂಗಕರ್ಮಿಗಳು ಪಾಲ್ಗೊಂಡು ಉಮಾಶ್ರೀ ಅವರ ಮನೋಜ್ಞ ಅಭಿನಯವನ್ನ ಅಭಿನಂದಿಸಿದ್ರು. ಡಾಕ್ಟರ್ ಬೇಲೂರು ರಘುನಂದನ್ ರಚನೆಯ ಶರ್ಮಿಷ್ಠೆ ನಾಟಕವನ್ನ ಚಿದಂಬರರಾವ್ ಜಂಬೆ ನಿರ್ದೇಶಿಸಿದ್ದು, ರಂಗಸಂಪದ ಸಂಸ್ಥೆ ರಾಜ್ಯದ ಹಲವೆಡೆ ಈ ನಾಟಕ ಪ್ರದರ್ಶಿಸುತ್ತಿದೆ.
ನಾಟಕದಲ್ಲಿ ಬರ್ತಕ್ಕಂಥ ಮಹಿಳಾ ಪಾತ್ರ ಇದೆಯಲ್ಲ, ಭಾಷೆಯೂ ಅಷ್ಟೇ ಮತ್ತು ಮಹಿಳಾ ಪಾತ್ರದ ಮೂಲಕ ಹೇಳಿಕೆ ಹೇಳಿಸ್ ಹೇಳಿರೋದು ಅಷ್ಟೇ. ಅನೇಕ ವಿಷಯಗಳು ಇದರಲ್ಲಿ ಕೂಡ್ಕೊಂಡಿದೆ. ಸಮಾಜಕ್ಕೆ ಸಂಬಂಧಪಟ್ಟದ್ದು ಮತ್ತು ಸಮಾಜದಲ್ಲಿ ನಡೀತಕ್ಕಂಥ ಎಲ್ಲ ವೈರುಧ್ಯಗಳು ಮತ್ತು ಹೆಣ್ಣಿನ ಬದುಕಿನಲ್ಲಿ ನಡೆಯತಕ್ಕಂಥ ಒಬ್ಬ ಹೆಂಗೆ ಕಂಪೇರ್ ಮಾಡ್ಕೋಬೋದು, ಒಂದು ಕುಟುಂಬದಲ್ಲಿ ಒಬ್ಬ ಲೋಲುಪ ಗಂಡ ಇದ್ದರೆ, ಒಬ್ಬ ಸ ಕುಟುಂಬದ ಬಗ್ಗೆ, ಮಕ್ಕಳ ಬಗ್ಗೆ, ಯಾವುದ್ರ ಬಗ್ಗೆನೂ ಕೇರ್ ಮಾಡದೆ ತನ್ನ ಸುಖವನ್ನಷ್ಟೇ ಇಷ್ಟಪಡುವಂಥ ಅಥವಾ ಅದನ್ನೇ ಬದುಕಿನಲ್ಲಿ ಅಳವಡಿಸ್ಕೊಳ್ಳುವಂಥ ಒಬ್ಬ ಗಂಡ ಇದ್ದರೆ ಒಬ್ಬ ಹೆಂಡತಿ ಆದವಳು ಏನು ಮಾಡಬಹುದು? ಇಬ್ಬಿಬ್ಬರು ಹೆಂಡತಿರು ಮಾಡ್ಕೊಂಡಂಥ ಗಂಡಂದ್ರ ಕಥೆಗಳು ಹೇಗಿರ್ಬೋದು, ಆ ಹೆಂಡತಿರ ಕಷ್ಟ ಹೇಗಿರ್ಬೋದು, ಅವರನ್ನು ಹೇಗೆ ಸರಿ ದಾರಿಗೆ ತರಬಹುದಾದಂತಹ ಒಬ್ಬ, ಅದು ಒಬ್ಬ ಹೆಣ್ಣಿಂದ ಸಾಧ್ಯ. ಇಲ್ಲಿ ಶರ್ಮಿಷ್ಠೆ ಮಾಡೋದು ಕೂಡ ಒಟ್ಟುಗೂಡಿಸುವಿಕೆ, ಒಂದು ಕುಟುಂಬವನ್ನು ಕಟ್ಟುವ ವ್ಯವಸ್ಥೆಯಲ್ಲಿ ಮಹಿಳೆ ಎಷ್ಟು ಪ್ರಧಾನಳಾಗ್ತಾಳೆ ಅನ್ನುವಂಥದ್ದು ಒಟ್ಟು ನಾಟಕದಲ್ಲಿ ತೋರಿಸ್ತಾರೆ.
ಉಮಾಶ್ರೀ ಅವರು ನಿರಂತರವಾಗಿ ಎಪ್ಪತ್ತು ನಿಮಿಷಗಳ ಕಾಲ ಯಾರೂ ಕೂಡ ಮಧ್ಯೆ ಒಂದು ತೊಟ್ಟು ನೀರು ಕುಡಿಲಿಲ್ಲ. ಒಂದ್ಸರಿ ಮಾತ್ರ ಗಂಟ್ಲು ಸ್ವಲ್ಪ ಇದಾಯ್ತು, ಕೆಮ್ಮಿದ್ಯಾ? ಆ ಎರಡು ಇದ್ರೂ ಕೂಡ ಇಷ್ಟು ಮಟ್ಟಿಗೆ ಇದ್ದ ಅಭಿನಯ ಮಾಡಿದ್ಮೇಲೆ ಎರಡು ಇಲ್ಲದೆ ಇದ್ರೆ ಎಷ್ಟು ಮಟ್ಟಿಗೆ ಇರ್ತಾ ಇತ್ತು ಅಂತ ಹೇಳಿ ಹೇಳ್ಬೇಕು. ಹೀಗಾಗಿ ಕಲಾವಿದರಲ್ಲಿ ಇಷ್ಟೊಂದು ನೆನಪಿನ ಶಕ್ತಿ, ಎಪ್ಪತ್ತು ನಿಮಿಷಗಳ ಕಾಲ ನಿರರ್ಗಳವಾಗಿ ಯಾವುದೇ ಒಂದು ಪದದ ಬಳಕೆಯಲ್ಲಿ ವ್ಯತ್ಯಾಸ ಆಗಲಿ, ಯಾವುದೇ ಡೈಲಾಗ್ ಡೆಲಿವರಿನಲ್ಲಿ ವ್ಯತ್ಯಾಸ ಆಗಲಿ ಕಾಣದೇ ಇರ್ತಕ್ಕಂಥದ್ದನ್ನು ನಾನು ಶ್ರೀಮತಿ ಉಮಾಶ್ರೀ ಅವರ ಅಭಿನಯದಲ್ಲಿ ನಾವು ನೋಡಿದ್ದೇವೆ.
ಚಿತ್ರದಲ್ಲಿ ಬಹಳಷ್ಟು ಅದ್ವಿತೀಯವಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣನ ಚಿತ್ರದಲ್ಲೂ ಒಂದು ಮಾತನ್ನು ಕೂಡ ನಮ್ಗೆ ಹೇಳಿದ್ರು ಅವರು. ಅವರೊಬ್ಬ ಕಲಾವಿದರಾಗಿ ಒಬ್ಬ ನಿರ್ದೇಶಕನ ಹೇಗೆ ಹೇಳ್ತಾನೋ ಹಾಗೆ ಮಾಡಬೇಕಾಗುತ್ತೆ, ಕೆಲವೊಂದು ನನ್ನ ಮನಸ್ಸಿಗೆ ಒಪ್ಪದೇ ಇದ್ರೂ ನಾವು ಮಾಡಬೇಕಾಗುತ್ತೆ ನಾವು ಅಂತ ಮಾತು ಹೇಳಿದರು. ನನಗೆ ಭಾಳ ಸಂತೋಷ ಆಯಿತು.
ನಾನು ಇಲ್ಲಿ ಆರೂವರೆಗೆ ಬಂದಾಗ, ಆರು ಕಾಲಿಗೆ ಬಂದಾಗ ಜನ ಬಂದಿರಲಿಲ್ಲ. ಏನಪ್ಪ ನಮಗೆ ಎಷ್ಟೊಂದು ಎಲ್ಲನೂ ಕೂಡ ಹೇಳಿ, ಮತ್ತು ಮುಂದೆ ಒಂದೆರಡು ದಿವಸ ಮುಂಚೆನೂ ಕೂಡ ಬಂದಿದ್ದರು. ಇಲ್ಲಮ್ಮ ಸಕ್ಸಸ್ ಮಾಡೋಣ, ಏನು ತೊಂದರೆ ಆಗಲ್ಲ ಎಲ್ಲನೂ ಕೂಡ ಅಂತ ಹೇಳಿ ನಮ್ಮ ಉಗಮ ಶ್ರೀನಿವಾಸ ಜನ್ಗಮದನು ಕೂಡ ಅದೇ ರೀತಿಯಾಗಿರ್ತಕ್ಕಂಥ ಜನ ಸೇರ್ತಾರೆ. ಅದಕ್ಕಿಂತಲೂ ಕೂಡ ಮತ್ತು ಅದೇ ರೀತಿಯಾಗಿರ್ತಕ್ಕಂಥ ಎಲ್ಲ ಪ್ರೋತ್ಸಾಹ ತುಮಕೂರಿನಲ್ಲಿ ಯಾವನೂ ಕೂಡ ನಾವು ಕಳಪೆ ಮಾಡಿಲ್ಲ, ಕಳಪೆ ಆಗೋದಿಲ್ಲ, ಎಲ್ಲನೂ ಕೂಡ ಫಲಪ್ರದವಾಗ್ತವೆ. ಇವತ್ತು.
ಅವರ ನಡುವೆ ಅವರ ಸಂವೇದನೆ ಎಷ್ಟು ರಿಸರ್ವ್ಡ್ ಆಗಿತ್ತಂದ್ರೆ ಕೇಳ್ತಾ ಇದ್ರು. ಅಂತ ಒಬ್ಬ ಕಲಾ ಸಾಮ್ರಾಜ್ಞಿ, she's a queen of you know theatre and art. ಅವರನ್ನು ನಾನು ತುಮಕೂರಿನ ಪರವಾಗಿ ಆ, ನಾನು ಅಭಿನಂದನೆ ಹೇಳ್ತಾ ಇದ್ದೇನೆ. ನಮಸ್ಕಾರ.
ಅವರ ಕಲೆಯನ್ನು, ಪ್ರತಿಭೆಯನ್ನು ಇವತ್ತು ನಾವು ಒಂದೊಂದನ್ನು ಕೂಡ ಅವರು ಆಡಿದ ಒಂದು ಗಂಟೆ ಒಂದೇ ಒಂದು ಶಬ್ದದಲ್ಲಿ ಕೂಡ ಒಂದು ತಪ್ಪು ಕಾಣದೆ ಒಂದು ಗಂಟೆ ಅವರು ಮಾತನಾಡಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ಇದು ಒಂದು ರೀತಿಯಲ್ಲಿ ರೆಕಾರ್ಡೆ. ಆ?